ಿಯರಿಗೆ ಬಂದು ಮಾತಾಡಿದರು ನಾನು ಪಕ್ಷಕ್ಕೆ ಮುಜರ ಮಾಡಲ್ಲ ಅಂತ ಹೇಳಿ ಅವರೇ ವಾಲಂಟಿಯರಿಗೆ ರಾಜೀನಾಮೆ ಕೊಟ್ಟಿಕ್ಕೆ ಒಪ್ಕೊಂಡು ಇವತ್ತು ಕೊಟ್ಟಿದ್ದಾರೆ ನಾವೇನು ಅವರಿಗೆ ರಾಜೀನಾಮೆ ಕೊಡಿ ಅಂತ ಕೇಳಿದ್ದೆ ಆಮೇಲೆ ಅವ್ರ ಚರ್ಚೆ ಮಾಡಿ ಅವರು ನೀವು ಸಿ ಬಿ ಐ ಎನ್ಕ್ವೈರಿ ಯಾರು ಕೊಡಿ ಎಫ್ ಬಿ ಐ ಎನ್ಕ್ವೈರಿ ಕೊಡಿ ಯಾವ್ದು ಬೇಕಾದ್ರೂ ಕೊಡಿ ನಾನಂತೂ ಯಾವ ಥರದ ತಪ್ಪು ಕೂಡ ನಾವು ಮಾಡಿಲ್ಲ ಆಮೇಲೆ ನಾವು ಕೂಡ ಅನೇಕ ರೀ ಚರ್ಚೆ ಮಾಡಿದ್ವಿ ಯಾವ ಮಂತ್ರಿ ಕೂಡ ಒಂದು ದೊಡ್ಡ ಒತ್ತನ ಈ ರೀತಿ ದುರುಪಯೋಗ ಮಾಡಲಿಕ್ಕೆ ಸೇರಿ ಬರೋದಿಲ್ಲ ಅಂತ ಬಟ್ ಹಿಂದೆ ಕೆಲವು ಘಟನೆಗಳು ಆಗಿದೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಕೆಲವೆಲ್ಲ ಇಂಥ ಹಣ ವರ್ಗಾವಣೆ ಆಗಿದ್ದು ಕೆಲವೆಲ್ಲ ದಾಖಲೆಗಳು ಬಂದಿದೆ ಗೊತ್ತಿಲ್ಲದೆ ಗೋಪಿಯಾಗಿ ಕೆಲವು ಲೋಕಾಯುಕ್ತ ಹೋಗಿದೆ ಕೆಲವು ಎಂಟು ಆಗಿದೆ ಕೆಲವು ಹಣ ವಾಪಸ್ಸು ಅವರು ಖರ್ಚುಕೊಳ್ತಿದ್ದಾರೆ ಅಂಥವೆಲ್ಲ ಬೇಕಾದಷ್ಟು ಅದೆಲ್ಲ ಮುಂದಕ್ಕೆ ಬರ್ತೇವೆ ಇವತ್ತು ಇವನು ಬೇರೆ ನಮ್ಮ ಪುಳಿ ಶೇಖರ್ ಆಗಲೇನು ಹೇಳಿದ್ದಾರೆ ಅದೆಲ್ಲ ಚೆಕ್ ಮಾಡಿಸ್ತೀವಿ ಸತ್ಯ ಸತ್ಯ ಅಂತ ಏನು ಗೊತ್ತಿಲ್ಲ ಅವೆಲ್ಲ ಅಂಥ ಕೇಸ್ಗಳೆಲ್ಲ ನಾವೆಲ್ಲ ಚೆಕ್ ಮಾಡಿದ್ದೇವೆ ಮುಂದಕ್ಕೆ ನಾನು ಎಲ್ಲ ಚೇರ್ಮೆನ್ಗಳ್ ಕೂಡ ಅದೊಂದು ಮೀಟಿಂಗ್ ಮಾಡೋ ಅಂತ ಇದ್ದೀನಿ ನಾನು ಎಲ್ಲ ಸ್ವಲ್ಪ ಪಾಠ ಹೇಳಬೇಕಾಗಿದೆ ಈ ರೀತಿ ಎಲ್ಲ ಬಹಳ ಮತ್ತು ಬಡ್ಡಿ ಆಸೆಗೆ ಕೆಲವು ಬ್ಯಾಂಕ್ಗಳಿಗೆಲ್ಲ ಲೋನ್ಗಳೆಲ್ಲ ಹಾಕಿಬಿಟ್ಟು ಹೋದರೆ ಆಗ್ತದೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಫೈನಾನ್ಸ್ ಅವರೆಲ್ಲ ಇನ್ನಬೇಕಲ್ಲ ನಾನು ಕೊಟ್ಟಿದ್ದೇನೆ ಸೊ ಜಾಗೃತವಾಗಿ ಎಲ್ಲ ಚೇರ್ಮೆನ್ಗಳನ್ನ ಇದನ್ನು ಹೇಳ್ತಾರೆ ಇದೆಲ್ಲ ಅಭಿಚ್ಚಲ್ ಅಫೆಂಡ್ ಸ್ವಲ್ಪ ಕಾಣ್ತಾ ಇದೆ ಅಲ್ಲ ಸಚಿವರಗಳ ಗಮನಕ್ಕೆ ಮಾರ್ದಾನೆ ಅಧಿಕಾರಿ ವರ್ಗದಲ್ಲಿ ಈ ರೀತಿ ಆಗ್ತಾ ಇದೆಯಾ ಅಂತ ಎಂಥ ಮಾಡೋಕ್ಕಾಗೋಲ್ಲ ಆ ಥರ ಮಾಡಲೂಬಾರ್ದು ಆಮೇಲೆ ಬೋರ್ಡ್ ರಸ್ತೆ ಇಶ್ಯೂ ಇದ್ದೇ ಯಾವ ಹಣ ಕೂಡ ಆಯ್ತಲ್ಲ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಅವರು ಬಂದು ಎಷ್ಟೋ ಜನ ಕೇಳಿದ್ದಾರೆ ನಮ್ಮ ಬ್ಯಾಂಕ್ನ ಡೆಪಾಸಿಟ್ ಹೇಳಿ ನಮ್ಮ ಬ್ಯಾಂಕ್ನ ಡೆಪಾಸಿಟ್ ನಮಗೂ ಬಂದು ಕೇಳಿದ್ದಾರೆ ಸಾಯ್ತಾ ಅಂತ ಬೌದ್ಧ ಎಷ್ಟೋ ಐತೆ ಅಂತ ಕೇಳಿದರು ಕಾಲಿಕಲೇ ನಾನು ಬಹಳ ದೊಡ್ಡದಾಗಿ ಬಟ್ 얘는 ಆದರೂ ಹೋಲ್ಡ್ ರೆಸಲ್ಯೂಷನ್ ಮಾಡಬೇಕು ಎನ್ನದ ಡಿಪಾರ್ಟ್ಮೆಂಟ್ ಎಸಿ ಸಕ್ರೆಟಿರಿಗಳ ತರ ಅಡ್ಕೊಡೋದು ಈ ಕೋರ್ಡಾಲಿ ದೊಡ್ಡ ಕೋರ್ಡಾಲಿ ಅದರ ಸೀಟಿ ಇದೆ ಆ ಸ್ವಲ್ಪ ಜವಾಬ್ದಾರಿಯಾಗಿ ಅವರನ್ನ ತಿಸ್ಕೊಳ್ತೀನಿ ಬಟ್ ಇದುಕ್ಕೆ ಬಹಳ ಸೀರಿಯಸ್ ಆಗಿ ಈ ಆದೇಶಕ್ಕೆ ಪ್ರೆಸ್ ಮಾಡ್ತೀನಿ ಅಂದಕ್ಕೆ ಪ್ರಕರಣಕ್ಕೆ ನಾನು ಮಾಡಿದ್ವಿ ಸೆಟಿಂಗ್ ಮಾಡಿದೆವಿ ಅnd ಜೊತೆಗೆ ಈ ಕೋರ್ಟ್ ಆಗ್ ಬಂದಮೇಲೆ ನಾನು ಏನಾದ್ರೂ ಬ್ಯಾಂಕ್ ಕಂಪ್ಲೀಟ್ ಆಗೋದ್ರೆ

ಅದನ್ನು ನನಗೇನು ಅವರು ಮಾಡಿದಾರೋ ಬಿಟ್ಟಿದಾರೋ ಅದು ನನಗೆ ಸದ್ಯಕ್ಕೆ ನಾನು ಮಾತಾಡೋಕ್ಕೆ ಹೋಗಿಲ್ಲ ಟು ಏಕೆಂದರೆ ಎಲ್ಲ ವಿಚಾರನೂ ನಾವು ತನಿಖೆಗೆ ಪಡಿಸ್ತೀವಿ ನಾಗೇಂದ್ರ ಅವರು ವಿವರಣೆ ಕೊಡುವಂಥ ಸಂದರ್ಭದಲ್ಲಿ ನಿಗಮದ ಏನಾದರೂ ಹೇಳಿದ್ರೆ ಸರ್ ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಆ ವಿಚಾರಗಳನ್ನ ಏನಾದರೂ ನಿಮ್ಮ ಹತ್ರ ನಾಗೇಂದ್ರ ಅವರು ವಿವರಣೆ ಕೊಡಬೇಕಾದ್ರೆ ಈ ವಿಚಾರ ಗಮನದಲ್ಲಿಲ್ಲ ಆ ಥರದ್ದು ಏನಾದರೂ ಮಾಹಿತಿ ಇದೆ ಅದರ ಒಬ್ಬ ಸಚಿವರು ಗಮನಕ್ಕೆ ಬಾರ್ದಲೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು ಆ ಜವಾಬ್ದಾರಿಯನ್ನು ಇಲಾಖೆ ಸಚಿವರೇ ತಗೋಬೇಕಾಗತ್ತ ಅವರು ನನ್ನತ್ರ ನಾನು ಮಾಡಿ ಎಂಬ್ರೆಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಅವರು ಚೀಫ್ ಮಿನಿಸ್ಟರ್ ಭೇಟಿ ಮಾಡಿ ನಾನೇ ವಾಲಂಟಿಯರ್ ಸಬ್ಮಿಟ್ ಮಾಡಿದ್ದೆ ಹೇಳಿದ್ದಾರೆ ನನ್ನೂ ಬಂದು ಮಾತಾಡ್ತೀನಿ ನಿಂತ ರಾತ್ರಿ ಮೀಟಿಂಗ್ ಮೀಟಿಂಗ್ ಇಲ್ಲ ಆಗಿಲ್ಲ ನಾವು ವಾಸ್ತವಾಂಶ ಏನು ಅಂತ ಕೇಳ್ಕೊಡೋ ಅಷ್ಟೇ ರಿಸೈನ್ ముఖ్యమంత్రి ఆదేశ మాధ్యమికారు అసలు ఆదేశాస్త తిరుకోనా పార్టీ ఎంబ్రాసింగ్ అన్నది బేడా అంటూ అవుతు ఆసే అంత్ సో నాలు ఇంత తీర్మానం తిరుగుబాద్ అని భేటీ